ಲೇ ಸೀನಾ, ಗೀತಾ ಏನಾದ್ಲಲ್ಲ?
ಅಮ್ಮ, ಒಂದ್ ಹೇಳ್ತೀನಿ ತಿಳ್ಕ, ನಮಗೆ ನಮ್ಮ ಮನ್ಸಿಗೆ ನಮ್ಮ ಪ್ರೀತಿಗೆ ಒಂದ್ ಮರ್ಯಾದೆ ಅಂತ ಇರ್ತತೆ. ನಮ್ಮನ್ ಬೇಡ ಅಂದ್ರೆ ನಮಗೂ ಬೇಡ ಅಷ್ಟೇ.
ಕುಸುಮ ಏನಾದ್ಲಲ್ಲ?
ಅಮ್ಮ, ನಮಗೆ ನಮ್ಮ ಮನ್ಸಿಗೆ ನಮ್ಮ ಪ್ರೀತಿಗೆ ಒಂದ್ ಮರ್ಯಾದೆ ಅಂತ ಇರ್ತತೆ. ನಮ್ಮನ್ ಬೇಡ ಅಂದ್ರೆ ನಮಗೂ ಬೇಡ ಅಷ್ಟೇ.
ಖುಷಿ ಏನಾದ್ಲಲ್ಲ?
ಅಮ್ಮ, ನಮಗೆ ನಮ್ ನಮ್ಮನ್ ಬೇಡ ಅಂದ್ರೆ ನಮಗೂ ಬೇಡ ಅಷ್ಟೇ. ಬಾ, ನೀನೇ ಹೇಳ್ಬೇಕು. ಯಾರು? ಮಮ್ಮ, ರಶ್ಮಿ ಅಂತ.
ಲೇ ಸೀನಾ, ಇದು ಕೂಡ ನಮಗ್ ಬೇಡ ಅಂದವರು.
ಇನ್ನ ಬೇಡ ಅಂದಿಲ್ಲ ಮಮ್ಮ.
ಏನು?
ಏನಿಲ್ಲ, ಇಲ್ಲೇ ಕುಂತಿಯಲ್ಲೇ ಬಿಸ್ಲೈತಿ, ಹುಡುಗಿಗೆ ಐಸ್ ಕ್ರೀಮ್ ಕೊಡ್ಸು ಅಂದ ಅಲ್ಲ ಮಮ್ಮ?
ಹೌದಾ? Thank you. Ice cream ಬೇಡ, ಟೆಕ್ ಬೈ ಚಾಕ್ಲೇಟ್ ಕೊಡ್ಸು ಇವಾಗೆ.
ಈಗ್ಲೇ ನಿಂಗೆ ಚಾಕ್ಲೇಟ್ ನಂಗೆ ಎತ್ತು ಮಮ್ಮ ನಿಂಗೆ. ಬಾ ಬಾ ಬಾ.
ಮಗ ಬಾ ಮಗ ಲವ್ ಮಾಡೋ ಏಜು ಬಂದಿದೆ.